ವಿಚಿತ್ರ ಹಾಗೂ ವಿಸ್ಮಯಕ್ಕೆ ಬೇವಿನ ಮರ ಸಾಕ್ಷಿ ಆಗ್ತಾ ಇದೆ. ಸಾಮಾನ್ಯವಾಗಿ ಬೇವು ಅಂತ ಹೇಳಿದ್ರೆ ಕಹಿಯಾಗಿರುತ್ತೆ, ಕಹಿಯಾಗಿರದೇ ಇರುತ್ತೆ. ಆದರೆ ಇಲ್ಲಿರುವಂತಹ ಬೇವಿನ ಮರದಿಂದ ವಿಶೇಷವಾದಂತಹ ಒಂದು ದ್ರಾವಣ ರೂಪದಲ್ಲಿ ಒಂದು ಹನಿ ಹನಿಯಾಗಿ ನೀರು ಜಿನುಗ್ತಾ ಇದೆ. ಆ ಜಿನುಗ್ತಿರುವಂತಹ ನೀರನ್ನು ಸವಿದ್ರೆ ಅದು ಸಿಹಿಯಾಗಿರುವಂಥದ್ದು. ಆ ವಿಚಿತ್ರ ಹಾಗೂ ವಿಸ್ಮಯಕ್ಕೆ ಇರುವಂತಹ ಆ ಮರ ಏನಿದೆ ಆ ಒಂದು ಸ್ಥಳದಲ್ಲಿ ನಾವಿದ್ದೀವಿ ಈಗ. ಬನ್ನಿ ನೋಡೋಣ ಮತ್ತು ಇಲ್ಲಿರುವಂತಹ ಸ್ಥಳೀಯರು ಏನು ಅದ್ರ ಬಗ್ಗೆ ಹೇಳ್ತಾರೆ ಅಂತ ಸ್ವತಃ ಗ್ರಾಮಸ್ಥರ ಬಾಯಿಂದನೇ ಮಾಹಿತಿಯನ್ನು ಕಲೆ ಹಾಕೋಣ. ನಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಇದೇ ಒಂದು ಬೇವಿನ ಮರ ಏನಿದೆ, ಇದೇ ಒಂದು ಬೇವಿನ ಮರದಿಂದ ವಿಶೇಷವಾದಂತಹ ಹನಿ ಹನಿಯಾಗಿ ನೀರು ಕೂಡ ಜಿನುಗ್ತಾ ಇರುವಂಥದ್ದು ತಾವು ಕೂಡ ನೋಡ್ತಾ ಇದ್ದೀರಾ. ನಮ್ಮ ಕ್ಯಾಮ್ರಾ ಪರ್ಸನ್ ಮಧುವರು ಕೂಡ ಆ ಒಂದು ಏನು ತೊಟ್ಟಿಗ್ತಾ ಇದೆ ದ್ರಾವಣ, ಅದನ್ನು ಕೂಡ ತೋರಿಸ್ತಾ ಇದ್ದಾರೆ. ಅಂದರೆ ಬಿಳಿ ಬಣ್ಣದ ದ್ರಾವಣ ಹನಿ ಹನಿಯಾಗಿ ಜಿನುಗ್ತಾ ಇರುವಂಥದ್ದು. ಹೀಗೆ ಜಿನುಗ್ತಿರುವಂತಹ ಏನು ದ್ರಾವಣ ಇದೆ ಅದು ಬಂದು ಕೊನೆಗೆ ಒಂದು ಬುಡ ಏನಿದೆ ಬೇವಿನ ಮರದ ಬುಡ, ಆ ಒಂದು ಬುಡಕ್ಕೆ ಬಂದು ಶೇಖರಣೆ ಆಗ್ತಿದೆ. ಶೇಖರಣೆ ಆದಂಥ ಸಂದರ್ಭದಲ್ಲಿ ಬಿಳಿ ಬಣ್ಣದ ಒಂದು ಏನು ದ್ರಾವಣ ರೂಪದಲ್ಲಿ ಕಾಣ್ತಾ ಇದೆ. ಇದನ್ನು ಕೂಡ ಸ್ಥಳೀಯರು ಕುಡಿದಿದ್ದಾರೆ, ಅದರ ಒಂದು ರುಚಿಯನ್ನು ಕೂಡ ನೋಡಿದ್ದಾರೆ. ಸಾಮಾನ್ಯವಾಗಿ ಬೇವು ಅಂತ ಹೇಳಿದ್ರೆ ಕಹಿಯಾಗಿರುತ್ತೆ, ಬೇವಿನ ಎಲೆ ಕೂಡ ಕಹಿಯಾಗಿರುತ್ತೆ, ಬೇವಿನ ಕಾಯಿ ಕೂಡ ಕಹಿಯಾಗಿರುತ್ತೆ. ಆದರೆ ವಿಶೇಷ ವಿಚಿತ್ರ ವಿಸ್ಮಯ ಅಂತ ಹೇಳಿದ್ರೆ ಇಲ್ಲಿರುವಂತಹ ಬೇವಿನ ಮರದಲ್ಲಿ ಬರ್ತಿರುವಂತಹ ದ್ರಾವಣ ಏನಿದೆ ಆ ಒಂದು ದ್ರಾವಣ ಸಿಹಿಯಾಗಿರುವಂಥದ್ದು. ನಾವು ಕೂಡ ಏನು ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಇದು ನಿಜವಾಗ್ಲೂ ಸಿಹಿಯಾಗಿದೆಯಾ ಅಂತ ಹೇಳಿ ಇಲ್ಲಿ ಸೌದಿರಂತರನ್ನು ಕೂಡ ಕೇಳ್ತೀನಿ. ಅದರ ಜೊತೆಗೆ ನಾನು ಕೂಡ ಇದನ್ನು ಖುದ್ದಾಗಿ TV9 ground reality ಚೆಕ್ಕನ್ನು ಮಾಡ್ತಾ ಇದ್ದೇವೆ. ಇದನ್ನು ಕೂಡ ಟೇಸ್ಟನ್ನು ಕೂಡ ನಾನು ಮಾಡಿ ತೋರಿಸ್ತೀನಿ. ತಾವು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅಂಟಂಟಿದೆ, ಸಂಪೂರ್ಣವಾಗಿ ಇದೆ ಅಂಟಿರುವಂಥದ್ದು. ಅಂಟಾಗಿರುವಂತಹ ಬೇವಿನ ಏನಿದೆ ಇದು ಕೂಡ ಒಂದು ವಿಶೇಷವಾದಂತಹ ವಾಸನೆಯಿಂದ ಕೂಡಿರುವಂಥದ್ದು. ಮತ್ತು ಇದನ್ನು ಸವಿದಂತಹ ಸಂದರ್ಭ ಅಂದರೆ ಬಾಯಲ್ಲಿ ಹಾಕಿ ಇದರ ರುಚಿಯನ್ನು ನೋಡಿದರೆ ಸಿಹಿಯಾಗಿದೆ. ನಾನು ಕೂಡ ಇದರ ಒಂದು ಏನು ಸಿಹಿ ಇದೆಯಾ ಇಲ್ವಾ ಅಥವಾ ಏನಾದರೂ ಕೂಡ ಸುಮ್ಮನೆ ರೂಮರ್ಸ್ ಹರಡಿಸ್ತಾ ಇದ್ದಾರೆ ಅಂತ ಹೇಳಿ ಖುದ್ದು TV9 reality ಚೆಕ್ಕನ್ನು ಮಾಡ್ತಾ ಇದೆ. ಆದರೆ ನಾವು ಕೂಡ ಇದನ್ನು ಸೇವಿಸಿದಂತಹ ಸಂದರ್ಭದಲ್ಲಿ ಇದು ಕೂಡ ಏನು ಸಿಹಿಯಾಗಿರುವಂಥದ್ದು ಅಂದರೆ ಅಚ್ಚರಿಗೆ ಕಾರಣ ಆಗ್ತಾ ಇದೆ ಸಾಕಷ್ಟು. ಯಾಕಂದರೆ ಬೇವಿನ ಮರಗಳಲ್ಲಿ ಕಹಿಯಾಗಿರುತ್ತೆ, ಆದರೆ ಇಲ್ಲಿ ನೋಡಿದ್ರೆ ವಿಶೇಷವಾಗಿ ಸಿಹಿಯಾಗಿ ದ್ರಾವಣ ಬರ್ತಾ ಇದೆ. ಹೇಗೆ ಸಾಧ್ಯ ಅಂತೇಳಿ ಇದಕ್ಕೆ ನುರಿತ ಏನು ಪರಿಸರವಾದಿಗಳು ಮತ್ತು ಏನು ಬಾಟ್ನಿ ತಜ್ಞರಿದ್ದಾರೆ, ಅವರು ಬಂದು ಒಂದು ಪರಿಶೀಲನೆ ನಡೆಸಬೇಕಾಗಿದೆ. ಇನ್ನು ಈ ಕುರಿತು ಮಾತಾಡೋಕ್ಕೆ ನಮ್ಮ ಜೊತೆ ಇಲ್ಲಿ ಏನು ಜಮೀನಿನ ಮಾಲೀಕರಿದ್ದಾರೆ, ಅವ್ರನ್ನೂ ಕೂಡ ನಾನು ಮಾತಾಡಿಸ್ತೀನಿ. ಎಷ್ಟು ದಿನಗಳಿಂದ ಬರ್ತಾ ಇದೆ, ಯಾವಾಗಿಂದ ಬರ್ತಾ ಇದೆ ಮತ್ತು ಇದರ ವಿಶೇಷತೆ ಏನು ಅಂತ ಹೇಳಿ ಅವ್ರನ್ನೇ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸಾಮಾನ್ಯವಾಗಿ ಬೇವು ಅಂದರೆ ಕಹಿ ಸರ್, ಬೇವಿನ ಎಲೆ ಕೂಡ ಕಹಿಯಾಗಿದೆ.
ಹೌದು ಸರ್. ಹೌದೌದು
ತಮ್ಮ ಜಮೀನಲ್ಲಿ ಒಂದು ಬೇವಿನ ಮರ ಇದೆ, ವಿಶೇಷವಾದಂತಹ ದ್ರಾವಣ ಬರ್ತಾ ಇದೆ.
ಹೌದು
ಅದು ಯಾವಾಗಿಂದ ಬರ್ತಾ ಇದೆ ಮತ್ತು ಅದು ರುಚಿ ಯಾವ ರೀತಿಯಾಗಿದೆ ಸರ್?
ಸರು, ಈಗ ಕಳೆದೊಂದು ವಾರದಿಂದ ನಿರಂತರವಾಗಿ ಸುರಿತಾನೆ ಇದೆ. ಅದು ಏನು ದ್ರಾವಣ ಏನು ಬರ್ತಾ ಇದೆ, ನಿರಂತರವಾಗಿ ಸುರಿತಾನೆ ಇದೆ. ಈಗ ಅವ್ರಿಗೆ ನಮ್ಮ ಹುಡುಗರಿಗೆ ಏನು ಗೊತ್ತಾಗಲಿಲ್ಲ, ಇದು ಏನೋ ರಸ ಬರ್ತಾ ಇದೆ ಬೇವಿನ ಮರದಲ್ಲಿ ಅಂತ ಸುಮ್ಮನಾದರು. ನಾವೇನೋ ಇಲ್ಲಿ ಬಂದು ನೋಡಕ್ಕೆ ಬಂದಾಗ ಏನಿದು ಈ ಥರ ಬರ್ತಾ ಇದೆಯಲ್ಲ ನೀರಿನ ಥರ ಅಂತ ನಮಗೆ ತೋರಿಸೋದು. ಅದನ್ನ ಹೋಗಿ ನಾನೇ ಖುದ್ದಾಗಿ ನೋಡಿ ಕೈಯಲ್ಲಿ ಹಿಡಿದು ಟೇಸ್ಟ್ ಮಾಡಿ ನೋಡಿದಾಗ ಅದು ತುಂಬ ಸಿಹಿಯಾಗಿತ್ತು.
ಜೇನುತುಪ್ಪ ಥರ ಅಥವಾ ಸಕ್ಕರೆ ಪಾಕ ಥರ ಆ ಥರ ಇತ್ತು. ಆಗಿಂದ ಆಗಲೇ ಕೂಡಲೇ ನಿಮಗೆ ವಿಚಾರ ಮುಟ್ಟಿಸ್ತೀವಿ. ಅದು ನೀವು ಕೂಡ ಅದನ್ನು ನೋಡಿದ್ದೀರ ಅವತ್ತು ನೋಡಿ. ಇವತ್ತು ಖುದ್ದಾಗಿ TV9 ತಂಡ ಬಂದು ಈಗ ನೀವೇ ನೋಡಿದ್ದೀರ, ಅದೇನು ವಾಸ್ತವ ಏನಿದೆ ಅಂತ ನೀವು ನೋಡಿದ್ದೀರ. ಅದು ನೋಡಿ ನೀವು ಏನದು ಏನು ಯಾವ ಥರ ಏನಿಲ್ಲ, ಮುಂದೆ ದೇವ್ರು ಏನಾದರೂ ಉದ್ಭವ ಆಗ್ತಾ ಇದೆಯಾ, ಇಲ್ಲ ಏನಾದರೂ ಮರದಲ್ಲೇ ಏನಾದರೂ ಒಂದು ಕೆಮಿಕಲ್ ರಿಯಾಕ್ತಾ ಇದೆಯಾ, ಇದ್ರ ಬಗ್ಗೆ ಯಾರಾದರೂ ಒಂದು ವೈದ್ಯರು ಅಥವಾ ಬೇರೆ ಏನಾದರೂ ಕಂಡುಹಿಡಿಯಕ್ಕೆ ಒಂದು ವಿಜ್ಞಾನಿಗಳ ಥರ ಯಾರಾದರೂ ಬಂದು ಅದನ್ನು ಪರಿಶೋಧನೆ ಮಾಡಿ ಕಂಡು ಹಿಡ್ಕೊಟ್ರೆ ನಮಗೂ ಒಂಚೂರು ಅದ್ರ ಬಗ್ಗೆ ನೆಮ್ಮದಿಯಾಗಿರುತ್ತೆ.
ಕೆಮಿಕಲ್ ರಿಯಾಕ್ಟ್. ಹಂಗೆ ಸರ್, ಈಗ ಗ್ರಾಮದಲ್ಲಿ ಸಾಕಷ್ಟು ಹಿರಿಯರು ಇರ್ತಾರೆ, ಅವ್ರನ್ನ ಕೂಡ ಮಾತಾಡಿಸಿದ್ರೆ ಹಿಂದೆ ಕೂಡ ಈ ರೀತಿಯಾದಂತಹ ವಿಸ್ಮಯ ಏನಾದರೂ ಆಗಿತ್ತ ಅಂತ ಅವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಸರ್, ದೊಡ್ಡವರು ಯಾರಾದರೂ ಕೂಡ?
ಸರ್, ನಮ್ಮಲ್ಲಿ ಈ ಕಡೆಗೆಲ್ಲೂ, ನಮ್ಮ ಇಲ್ಲಿ ಹಳ್ಳಿ ಕಡೆಗೆಲ್ಲೂ ಆಗಿಲ್ಲ ಈ ಥರ. ಕೆಲವು ಕಡೆ ಆಗಿದೆ ಅಂತ ಹೇಳ್ತಾರೆ, ನಮಗೇನು ಗೊತ್ತಿರಲಿಲ್ಲ. ಯಾಕಂದ್ರೆ ಈ ಥರ ಸಿಹಿ ಬರುವಂಥ ವಿಚಾರ ಎಲ್ಲೂ ಕಂಡು ಬಂದಿಲ್ಲ. ಬೇವಿನ ಮರದಲ್ಲಿ ನಿರಾಕರವಾಗಿ ಹಾಲು ಸುರಿಯುವಂಥ ವಿಚಾರ ಕೇಳಿದ್ದೀವಿ. ಯಾಕಂದ್ರೆ ಯೂಟ್ಯೂಬ್ಲು ಕೂಡ ನಾವು ನೋಡಿದ್ದು. ಇದ್ರ ನೋಡಾದ್ಮೇಲೆ ಅದನ್ನು ಸರ್ಚ್ ಮಾಡಿ ನೋಡೋದಕ್ಕೆ ಬೇರೆ ಕಡೆ ಬಂದಿದೆ, ಅದಕ್ಕೆ ದೇವರು ಪೂಜೆ ಎಲ್ಲ ಮಾಡಿರ್ತಾರೆ, ಅದನ್ನು ನೋಡಿ ಇದು ಮಾಡಿದ್ದೀವಿ.
ನೋಡಿದ್ರಲ್ಲ, ಇದಿಷ್ಟು ಇಲ್ಲಿರುವಂತಹ ಜಮೀನಿನ ಮಾಲೀಕರು ಹೇಳ್ತಾ ಇದ್ದಾರೆ. ಇನ್ನು ನಾನು ಕೂಡ ಈ ಒಂದು ಬೇವಿನ ಮರದಿಂದ ಏನು ತೊಟ್ಟಿಗ್ತಾ ಇದೆ ಆ ಒಂದು ನೀರನ್ನು ಕೂಡ ನಾನು, ಅಂದರೆ ಆ ಹನಿ ದ್ರಾವಣವನ್ನು ಕೂಡ ನಾನು ಸೇವಿಸುವಂಥ ಪ್ರಯತ್ನ ಮಾಡ್ತೀನಿ, ಅದನ್ನು ಸೇವಿಸುವಂಥ ಪ್ರಯತ್ನ ಮಾಡ್ತೀನಿ. ಅದು ಯಾವ ರೀತಿಯಾಗಿದೆ ಅಂತ ಹೇಳಿ ಕೂಡ ಒಂದು ಪರಿಶೀಲನೆ ಮಾಡ್ತೀನಿ. ತಾವು ಕೂಡ ನೋಡ್ತಾ ಇರ್ಬೋದು, ಇದು ಏನಿದೆ ಅದು ದ್ರಾವಣ ರೂಪದಲ್ಲಿರುವಂಥದ್ದು. ಇದನ್ನು ಕೂಡ ನಾನು ಕೂಡ ಸೇವನೆ ಮಾಡ್ತೀನಿ. ಹೌದು, ಯಾಕಂದರೆ ಬೇವಿನ ಮರ ಕಹಿಯಾಗಿರುತ್ತೆ, ಆದರೆ ಇದು ಸಿಹಿಯಾಗಿರುವಂಥದ್ದು, ಸಿಹಿ ನೀರಿನ ದ್ರಾವಣ ರೂಪದಲ್ಲಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇದೊಂದು ವಿಚಿತ್ರ ಹಾಗೂ ವಿಸ್ಮಯಕ್ಕೆ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಕುರಟ್ಟಿ ಹೊಸೂರು ಗ್ರಾಮ ಸಾಕ್ಷಿಯಾಗಿದೆ. ಇದು ಸದ್ಯಕ್ಕೆ TV9 ನಡೆಸಿರುವಂತಹ ಒಂದು ground reality check. Camera person Madhu ಜೊತೆ ಸೂರಜ್ ಪ್ರಸಾದ್, TV9 Chamarajanagar.